bengaluru ಇನಲ್ಲಿ ನಡೆದ ಮಹಿಳೆಯರ ದೌರ್ಜನ್ಯ ಪ್ರಕರಣದ ಬೆನ್ನಲ್ಲೇ ಪೊಲೀಸರು ಹೈ alert ಆಗಿದ್ದಾರೆ. ಆದರೆ ಇದೇ ಹೊತ್ತಲ್ಲೇ bengaluru ಪೊಲೀಸರ ಹೆಸರನ್ನ ಬಳಸಿಕೊಂಡು ವಂಚನೆಗೆ ಟ್ರೈ ಮಾಡಲಾಗ್ತಾ ಇದೆ. ಹೌದು, ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡ್ತಿರೋ ನಕಲಿ ಹೆಲ್ಪ್ ಲೈನ್ ನಂಬರ್ ಅನ್ನ ನಂಬಬೇಡಿ ಅಂತ ಪೊಲೀಸರು ಮನವಿ ಮಾಡಿದ್ದಾರೆ. ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ bengaluru ಪೊಲೀಸರಿಂದ ಮಹಿಳೆಯರನ್ನ ಡ್ರಾಪ್ ಮಾಡಲಾಗತ್ತೆ ಎಂಬ ಹೆಲ್ಪ್ ಲೈನ್ ನಂಬರ್ ಎಲ್ಲಾ ಕಡೆ ಶೇರ್ ಮಾಡಲಾಗ್ತಾ ಇದೆ. ಆದ್ರೆ ಈ ಹೆಲ್ಪ್ ಲೈನ್ ನಂಬರ್ ಅನ್ನ ಯಾವ ಪೊಲೀಸರು ಕೂಡ ಬಿಡುಗಡೆ ಮಾಡಿಲ್ಲ. Fake help line one zero nine one ಹಾಗೂ seven eight three seven zero one eight triple five number ಅನ್ನ ಸೈಬರ್ ದುಷ್ಕರ್ಮಿಗಳು ಹರಿಬಿಟ್ಟಿದ್ದಾರೆ. ಈ ನಕಲಿ ನಂಬರ್ಗೆ ಕಾಲ್ ಮಾಡಿದ್ರೆ ಒ ಟಿ ಪಿ ಪಡೆದು ಹಣ ದೋಚುವ ಪ್ಲಾನ್ ಮಾಡಿದ್ದಾರೆ ಅಂತ bengaluru ಪೊಲೀಸರು ಮಾಹಿತಿ ಕೊಟ್ಟಿದ್ದಾರೆ. bengaluru ಪೊಲೀಸರು ಯಾರನ್ನು ಕೂಡ ಡ್ರಾಪ್ ಮಾಡ್ತಾ ಇಲ್ಲ. ಡ್ರಾಪ್ ಮಾಡುವ ಹೆಲ್ಪ್ ಲೈನ್ ಅನ್ನೋದು ಶುದ್ಧ ಸುಳ್ಳು. ವಂಚಕರ ಈ ಮೆಸೇಜ್ ಅನ್ನ ಯಾರು ಕೂಡ ನಂಬಬಾರದು. ಇದೊಂದು ಫ್ರಾಡ್ ಮೆಸೇಜ್. ಹೀಗಾಗಿ ಎಮರ್ಜೆನ್ಸಿ ಟೈಮ್ ಅಲ್ಲಿ ಒನ್ ಒನ್ ಟೂಗೆ ಕಾಲ್ ಮಾಡುವಂತೆ ಕಮಿಷನರ್ ಕಚೇರಿಯಿಂದ ಸ್ಪಷ್ಟನೆ ಕೊಟ್ಟಿದ್ದಾರೆ.